ನೋಡಿ, ನಾವು ಇವತ್ತು ರಾಜ ಮಾರ್ಕೆಟ್ ಬಂದಿದ್ದೀವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೆಟ್ ತಗೊಳಕ್ಕೆ. ನೋಡೋಣ ಬನ್ನಿ. ಅದೇ.
ನೂರು ರೂಪಾಯಿ ನೋ ಬರ್ತದೆ.
ಚೆನ್ನಾಯ್ತಲ್ಲ ಲುಕ್ಕ ಕಾಣ್ತದೆ. ಇವಾಗ ಈ ಶಾಪಿಗೆ ಬಂದಿದ್ದೀವಿ ನೋಡಿ, ನೂರು ರೂಪಾಯಿ ಅಂತೆ ಪ್ಯಾಂಟ್. ಇದು ನಾನು ಹಾಕ್ತಾ ಇದ್ನಲ್ಲ, ಎಷ್ಟಿದೆ ನೋಡಿ ಇಲ್ಲಿ. ಯಪ್ಪ, ಒಂದೇ ಇದೆ ನೋಡಿ.
ಸ್ವಲ್ಪ.
ಈ ಕಡೆ ಬಾ ಚಾಮಿ, ಇಲ್ಲಿ ನಿಚ್ಚು, ಇಲ್ಲಿ ನಿಚ್ಚು, ಇಲ್ಲಿ ನಿಚ್ಚು.
ಅದು ಅವ್ರು ಕೊಟ್ಟಿದ್ದಿದ್ರೆ.
ಹ್ಞೂ, ಈ ಕಡೆ ಬಾ.
ಬನ್ನಿಮ್ಮ. ಹಲೋ, ಫುಲ್ ಸೆಟ್ ಬೇಕಮ್ಮ?
इसमें डाल दूं बच्चा?
ಟೈಮ್ ಪಾಸ್ ವಾಲ ಆ ಜಾತಾ ಭಾಯಿ.
इसमें डालूं ये?
ಹ್ಞೂ, ತಿನ್ನು ತಿನ್ನು, ಇಲ್ಲಿ ನಿಚ್ಚು ನೀನು.
ಕೂತ್ಕೊಳ್ಳಿ, ಹೇಳಿಮ್ಮ, ಏನ್ ಬೇಕಾ?
ಯಾವುದು?
ಇದಾ thousand seven fifty, thousand five hundred. ನೋಡಿ, ಚಿಕ್ಕ ಹೇಳಿ ಅಣ್ಣ.
ನಂಗೆ ಈ ಡಿಸೈನ್ ತುಂಬ ಇಷ್ಟ ಆಯ್ತು.
ಹ್ಞೂ, ಡಿಸೈನ್ ಚೆನ್ನಾಗಿ ಕಾಣಿಸ್ತದೆ.
ಎಸ್ ಮೇಡಮ್, ಹಲೋ, ಏನ್ ಬೇಕಾ ಹೇಳಿ.
ಅದೇ ಹೈಲೈಟ್ ಕಾಣ್ತದೆ.
ಕ್ಯಾ ಚಾಹಿಯೆ ಬೋಲೋ ಬ್ರೋ.
ಸುಮ್ಮನೆ ಬಿಂದಿಗೆಟ್ಟು ನೋಡು, ಗೊತ್ತಾಗುತ್ತೆ.
ಕ್ಯಾ ಚಾಹಿಯೆ
ಅವಾಗ ಇಟ್ಟಿಲ್ವಾ?
ಇದನ್ನ ಇಟ್ಟಿಲ್ಲ.
ಸರ್? ನೀವು ಬೇಗ ಆಚೆ ಹೋಗೋಣ, ಆಚೆ ತಗೊಂಡು ಸ್ವಲ್ಪ ಅವ್ರು ನೋಡ್ತಾರೆ ಮೇಡಮ್.
ಹಾಂ ಹಾಂ ಓಕೆ.
ಕಲೆಕ್ಷನ್ ಚೆನ್ನಾಗಿದೆ ಇಲ್ಲಿ. ಚಿಕ್ಕ ಅಂಗಡಿಲಿ ತಗೊಂಡ್ವಿ. ಇವಾಗ ದೇವ್ರಿಗೆ ಬಳೆ ತಗೊಳಕ್ ಬರ್ತಾ ಇದ್ದೀನಿ. ಹಂಗೆ ಅರ್ಶಿನ ಕುಂಕುಮ ಬಳೆ ಎಲ್ಲ ಬೇಕಲ್ಲ, ಅದಕ್ಕೆ ಬಳೆ ಸ್ಟೋರಿಗೆ ಬಂದ್ವಿ. ಬೇಲ್
ಹಲೋ.
ಕಾಣಿಸೋದೇ ಇಲ್ಲ ನೋಡಿ ಏನು, ಮಳೆ ಕಾಣಿಸಲ್ಲ ಅಂದೆ. ಎಲ್ಲ ಆಯಿತು, ಇವಾಗ ಮಳೆ ಬರ್ತಾ ಇದೆ. ಅಯ್ಯೋ ದೇವರೇ, ಹೆಂಗ್ ಹೋಗೋದು? ಬಿಸಿಲು ಬರ್ತಾ ಇದೆ ಅಲ್ಲ ನೋಡಿ, ಮಳೆ ಮಳೆ.
ಸೊ ಮಳೆ ಬಂದ್ಬಿಟ್ರೆ ಈ ರೋಡ್ ನೋಡಪ್ಪ ಹೆಂಗೈತೆ, ಯಪ್ಪ ದೇವ್ರೆ ಅಲ್ಲ. ಇದು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು, ರಾಜ ಮಾರ್ಕೆಟ್. ಲಕ್ಷ್ಮಿಗೆ ಬ್ಯಾಕ್ಗ್ರೌಂಡು ಇಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ತೊಗೊಂಡಿದ್ದೀನಿ. ಇದು ಸೆವೆನ್ ಫಿಫ್ಟಿ ಹೇಳಿದ್ರು, ನಾನು ಸಿಕ್ಸ್ ಫಿಫ್ಟಿ ಕೊಟ್ಟೆ. ಇದು ಲಕ್ಷ್ಮಿಗೆ ತೊಗೊಂಡಿದ್ದೀನಿ, ಆಮೇಲೆ ಬಿಂದಿಯಾಗ ಹಾಕೋಣ ಅಂತ. ಇದು ಬಂದು ಟೂ ತೌಸಂಡ್ ಫೈವ್ ಹಂಡ್ರೆಡ್. ಇದು ಲಾಂಗ್ ಸರ, ಇದು ನೆಕ್ಲೆಸ್ಸು, ಎರಡು ಸೇರಿ ಟೂ ತೌಸಂಡ್ ಫೈವ್ ಹಂಡ್ರೆಡ್. ಕುಂಕುಮಕ್ಕೆ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ ನೋಡಿ. ಕೊಡೋಕ್ಕೆ ಬ್ಲೌಸ್ ಪೀಸು ಹನ್ನೆರಡು ಬ್ಲೌಸ್ ಪೀಸ್ ಇದೆ. ಇದು ಬಳೆ ತೊಗೊಂಡಿದ್ದೀನಿ ನಾನು, ದೇವ್ರಿಗೂ ಆಗುತ್ತೆ ನೋಡಿ. ಇವಳು ಕಳ್ಳಿ ತೊಗೊಂಡ್ಬಿಟ್ಲು ಮೀನಂತೆ. ಮನೆಗೆ ಹಾಕ್ಕೊಳಕ್ಕೆ ರಫ್ ಯೂಸ್ಗೆ ಚೆನ್ನಾಗಿತ್ತು ಕಲರು, ಅದಕ್ಕೆ ತೊಗೊಂಡ್ಬಿಟ್ಟೆ. ಇವತ್ತಿನ ಶಾಪಿಂಗ್ ಇಷ್ಟು ಮಾಡಿದ್ದೀವಿ. ಸೊ ಹಬ್ಬಕ್ಕೆ ಎಲ್ಲ ತಯಾರಿ ನಡೀತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಬಾಯ್.